ರಜತ್ ಇಲ್ಲಿವರೆಗೆ ಏನು ಆಡಿದನೋ ಅವನ ಒಂದು ಮೈಲೇಜ್ ತಗೊಂಡಿದ್ದಾನೆ, ಸಾಕಷ್ಟೇ. ಇನ್ನಾದರೂ ಆಗದೇ ಇದ್ರು it's okay. Believe ಮಾಡಲ್ಲ ವೋಟಿಂಗಿಂದ ಯಾರೋ ಗೆಲ್ತಾರೆ ಅಥವಾ ವೋಟಿಂಗಿಂದ ಏನೋ ಆಗುತ್ತೆ. ಕಣ್ ನನ್ನ ಇನ್ಸಿಡೆಂಟ್ ಆದ್ಮೇಲಂತೂ ಅದನ್ನ ಬಿಲೀವ್ ಮಾಡೋಕ್ಕಾಗತ್ತಾ ಹೇಳಿ ನೀವೇ? ತೀರಾ ನೆಗೆಟಿವಿಟಿ, ಟಾಕ್ಸಿಸಿಟಿ ಆಗ್ತಿದೆ ಅಂದಾಗ ಮೋಸ್ಟ್ಲಿ ಅವರು ಎಚ್ಚೆತ್ಕೊಂಡ್ರು ಅಂತ ಅನ್ಸುತ್ತೆ. ನನ್ನ ಫೇವ್ರೇಟ್ ಹೀರೋ ನನಗೆ ಒಂದು ಆ, ಕಹಿ ಘಟನೆ ಆದಂಥ ಒಂದು ಶೋನ ಮಾಡದೇ ಇರೋದು ನನಗೆ ಖುಷಿ ಕೊಡ್ತದೆ. ನಾನು ಶೋ ನೋಡ್ತಿಲ್ಲ, ಫಸ್ಟ್ ಪಾಯಿಂಟ್ ಅದು. ನಾನು ಯಾವುದೇ ರೀತಿಯ ಒಂದು ಎಪಿಸೋಡ್ನು ನೋಡಿಲ್ಲ, ಏನೂ ಇಲ್ಲ. ರಜತ್ ಹೊರಗಡೆ ಹೇಗಿದ್ದಾನೋ ಹಾಗೆ ಆಬ್ವಿಯಸ್ಲಿ ಎಲ್ಲೇ ಹೋದ್ರೂ ಇರ್ತಾನೆ. So I I I am actually ಒಂದು ಲೇಡಿ ವರ್ಷನ್ ಆಫ್ ಹಿಮ್ ಅನ್ನೋ ಥರ, because people like toxicity and negativity. ನಾನು ಸಾಯೋವರೆಗೂ ಬಿಗ್ ಬಾಸ್ ಬಗ್ಗೆ ಮಾತಾಡ್ತೀನಿ. Why? Because ಯಾಕೆ ಹೇಳ್ತಾ ಇದ್ದೀನಿ ಮಾತನ್ನ ಅಂತಂದರೆ, ನೆಗೆಟಿವ್ ಮಾತಾಡ್ತೀನಿ, ನನಗಾಗಿರೋದು ನೆಗೆಟಿವ್.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸೊ ಬಿಗ್ ಬಾಸ್ ಮುಗಿಯೋಕ್ಕೆ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಅದ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೇ ದಿನವೂ ಬಾಕಿ ಇದೆ, ಬಟ್ ಸುದೀಪ್ ಅವರು ಈಗಾಗಲೇ ಟ್ವೀಟ್ ಈ ಹಿಂದೆ ಕೂಡ ಮಾಡಿದ್ರು, ಇದೇ ನನ್ನ ಕೊನೆಯ ಸೀಸನ್, ನೆಕ್ಸ್ಟ್ ನಾನು ಬಿಗ್ ಬಾಸ್ ನಡ್ಸ್ಕೊಡಲ್ಲ ಅಂತ. ಅದಾದ ನಂತರದಲ್ಲಿ ಈ ಒಂದು ವೀಕೆಂಡ್ ಆಗ್ತಿದ್ದಂಗೆ ಮತ್ತೆ ಟ್ವೀಟ್ ಮಾಡ್ತಾರೆ ನೈಟ್ ಎರಡು ಗಂಟೆಗೆ, ಇದೇ ನನ್ನ ಲಾಸ್ಟ್ ಬಿಗ್ ಬಾಸ್ ಕಿಚ್ಚನ ಪಂಚಾಯಿತಿ ಅಂತ. ಸೊ ಹಾಗಾದರೆ ಮುಂದಿನ ಸೀಸನಲ್ಲಿ ಅವ್ರು ಮಾಡದೇ ಇಲ್ವಾ ಅಂತ ಒಂದಷ್ಟು ಪ್ರಶ್ನೆಗಳು ಕೂಡ ಕಂಡು ಬರ್ತಾ ಇದೆ. ಈ ಹಿಂದೆ ಅವರು ಟ್ವೀಟ್ ಮಾಡಿದಾಗ ಚಿತ್ರಾಲ್ ಅವರು, ನಟಿ ಚಿತ್ರಾಲ್ ಅವರು ಈ ಬಗ್ಗೆ ಒಂದು ಹೇಳ್ತಾರೆ, ಒಳ್ಳೇದು ಮಾಡದೇ ಇದ್ದಿದ್ದೇ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಬಟ್ ಈ ಒಂದು ಟ್ವೀಟ್ ಆದಮೇಲೆ ಮತ್ತೆ ನಾನು ಚಿತ್ರಾಲ್ ಅವ್ರನ್ನ ಹುಡ್ಕೊಂಡ್ ಬಂದಿದ್ದೀನಿ, ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಅಣ್ಣ. ಹಾಯ್ ಚಿತ್ರಾಲ್ ಅವರು, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು?
ಚೆನ್ನಾಗಿದ್ದೀನಿ, ಪವರ್ ಗರ್ಲ್. ಎಸ್, ಈ ಹಿಂದೆ ಸುದೀಪ್ ಸರ್ ಟ್ವೀಟ್ ಮಾಡಿದಾಗ ಒಳ್ಳೇದೇ ಅಂತ ಹೇಳಿದ್ರಿ, ಮಾಡದೇ ಇರೋದೇ ಒಳ್ಳೇದು ಅಂತ. ಈಗ ಮತ್ತೆ ಅವ್ರು ಟ್ವೀಟ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಜನಗಳಿಗೆ ಒಂದಷ್ಟು ಪ್ರಶ್ನೆ ಕೂಡ ಹೌದು, ಮಾಡೋದೇ ಇಲ್ವಾ, ಈ ಥರ ಎರಡೆರಡು ಸರಿ ಟ್ವೀಟ್ ಮಾಡಿದಾರಲ್ಲ ಹಾಗೆ ಹಿಂಗೆ ಅಂತ. ಆ ಟ್ವೀಟ್ ನೋಡಿದ್ಮೇಲೆ ಫಸ್ಟ್ ನಿಮ್ಮ ರಿಯಾಕ್ಷನ್, ಇದು ಸೆಕೆಂಡ್ ರಿಯಾಕ್ಷನ್ ಆ ಟ್ವೀಟ್ ಆದ್ಮೇಲೆ ಇದಕ್ಕೆ.
ಹೌದು ಹೌದು, ಖುಷಿ ಆಯಿತು ನನಗೆ, because ನನ್ನ ಫೇವ್ರೆಟ್ ಹೀರೋ ಅವರು. ಸ್ಟಾರ್ಟಿಂಗ್ ಬಂದಂಥ ಸೀಸನ್ ಎಲ್ಲ ತುಂಬ ಮೈಲ್ಡ್ ಆಗಿತ್ತು, ಯಾವುದೇ ರೀತಿಯ ಟಾಕ್ಸಿಸಿಟಿ ಇರಲಿಲ್ಲ. ಸೊ ಅಂಥ ಒಂದು ಸೀಸನ್ಗಳನ್ನ ಅವ್ರು ಮಾಡಿದ್ದು ಓಕೆ. ಬಟ್ ಯಾವಾಗ ಅದು ಆ, ತೀರಾ ನೆಗೆಟಿವಿಟಿ, ಟಾಕ್ಸಿಸಿಟಿ ಆಗ್ತಿದೆ ಅಂದಾಗ ಮೋಸ್ಟ್ಲಿ ಅವರು ಎಚ್ಚೆತ್ಕೊಂಡ್ರು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಅಥವಾ ಇನ್ನೊಂದು ರೀಸನ್ ಇರ್ಬೋದು ಏನೋ, ಒಟ್ಟಿನಲ್ಲಿ ರಿಸಲ್ಟ್ ಏನು ಅಂತಂದರೆ ಅವ್ರು ಮಾಡ್ತಿಲ್ಲ ಅನ್ನೋದು. ಸೊ ನನ್ನ ಫೇವ್ರೇಟ್ ಹೀರೋ ನನಗೆ ಒಂದು ಆ, ಕಹಿ ಘಟನೆ ಆದಂಥ ಒಂದು ಶೋನ ಮಾಡದೇ ಇರೋದು ನನಗೆ ಖುಷಿ ಕೊಡ್ತಿದೆ.
ಓಕೆ, ಎಚ್ಚೆತ್ಕೊಳ್ಳೋದು ಅಂತ ಒಂದು ಹೇಳಿದ್ರಿ. ಈಗ ಲಾಸ್ಟ್ ಟೈಮ್ ನೀವು ಅಲ್ಲಿಂದ ನ- ಯಾವಾಗ ಸೆಲೆಕ್ಷನ್ ಆಗಲಿಲ್ವೋ ಅವಾಗಲೂ ಈ ಪ್ರೋಸೆಸ್ಗಳು ಸರ್ಗೆ ಗೊತ್ತಿಲ್ಲದೆ ಏನಾದರೂ ನಡೀತಾ ಅನ್ನೋ ಒಂದು ಪ್ರಶ್ನೆನ ಕೂಡ ನೀವು ಮಾಡಿದ್ರಿ. ಸೊ ಆಫ್ಟರ್ that ಎಚ್ಚೆತ್ಕೊಳ್ಳೋದು ಅಂದರೆ ಇನ್ನು ಯಾವ ರೀತಿಯಾಗಿರ್ಬೋದು, ಅದು ಬಿಟ್ಟು ಅದು ಸೇರಿಸಿ?
ಮೇ ಬಿ ಅವರು ಅವರ ಪ್ರಾಜೆಕ್ಟ್ಗಳ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು. And we need more films from him. ಆ ಒಂದು ಆ್ಯಟಿಟ್ಯೂಡ್ ಆರ್ಟಿಸ್ಟ್ ನಮ್ಗೆ ಅವರೊಬ್ಬರೇ ಇರೋದು ನಮ್ಮಲ್ಲಿ, ಆ ಹೀರೋ. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಅವರ ಸಿನಿಮಾಗೆ ಫಸ್ಟ್ ಡೇ ಫಸ್ಟ್ ಶೋ ಹೋಗ್ತಾರೆ ಎಷ್ಟೊಂದು ಜನ ಅಂತಂದರೆ ಆ ಒಂದು ಸ್ಟೈಲ್ ನೋಡೋಕ್ಕೆ, ಆ ಒಂದು ಆ್ಯಟಿಟ್ಯೂಡ್ ನೋಡೋದಕ್ಕೇನು ಹೋಗ್ತಾರೆ. So I feel he has to do more projects than this ಅಂತ.
S, okay.
ಓಕೆ, ನಾನು ಮತ್ತೆ ಅದರ ಬಗ್ಗೆ ಇನ್ನು ಕೇಳಕ್ಕೆ ಹೋಗಲ್ಲ.
ಹೌದು.
ಆ್ಯಂಡ್ ಬಿಗ್ ಬಾಸ್ ಅಂತ ಬಂದಾಗ ಒಂದಷ್ಟು ಕಂಟೆಸ್ಟೆಂಟ್ ಇನ್ನೇನು ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ. ಸೊ ಈ ಪ್ರಶ್ನೆ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ರಜತ್ ನಿಮ್ಮ ಫ್ರೆಂಡು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಪ್ರಶ್ನೆ ಮಾಡ್ತಾ ಇರುವಂಥದ್ದು. ಈಗ ಟಾ ಆರು ಜನ ಇದ್ದಾರೆ ಫಿನಾಲೆ ಇದರಲ್ಲಿ.
ಹ್ಞೂ,
ಸೊ ರಜತ್ ನಿಮ್ಮ ಫೇವ್ರೇಟ್, ಸೊ ಏನು ಹೇಳ್ತೀರಾ?
ಹೌದು. ರಜತ್ ನನ್ನ ಶೋ ನೋಡ್ತಿಲ್ಲ, ಫಸ್ಟ್ ಪಾಯಿಂಟ್ ಅದು. ನಾನು ಯಾವುದೇ ರೀತಿಯ ಒಂದು ಎಪಿಸೋಡ್ನೂ ನೋಡಿಲ್ಲ, ಏನೂ ಇಲ್ಲ. ಬಟ್ ರಜತ್ ಹೋಗಿರೋದು ಗೊತ್ತು, ಯಾಕಂತಂದರೆ ನನಗೆ ಅವರು ತುಂಬ ಕ್ಲೋಸ್ ಇದ್ದಾರೆ. ಅಕ್ಷತಾ ಆಗಿರ್ಬೋದು, ರಜತ್ ಆಗಿರ್ಬೋದು. ರಜತ್ ಹೊರಗಡೆ ಹೇಗಿದ್ದಾನೋ ಹಾಗೆ ಆಬ್ವಿಯಸ್ಲಿ ಎಲ್ಲೇ ಹೋದರೂ ಇರ್ತಾನೆ. ಸೊ ಹಾಗಾಗಿ ಅವ್ನು ರಿಯಲ್ ಆಗಿದ್ದಾನೆ. ಬಟ್ ಇಲ್ಲಿ ನಿಮಗೆ ಗೊತ್ತಲ್ಲ, ರಿಯಲ್ ಆಗಿರೋರು ಟಾಪ್ ಟೂಗೂ ಬರಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ವಿನಯ್ ಅವ್ರಿಗೆ ಆಗಿತ್ತಲ್ಲ, ಆ ರೀತಿ ಏನಾದರೂ ಆಗುತ್ತಾ ಅಂತ ಬೇಜಾರಿದೆ. ಬಟ್ ರಜತ್ ಇಲ್ಲಿವರೆಗೆ ಏನು ಆಡಿದಾನೋ ಅವನ ಒಂದು ಮೈಲೇಜ್ ತೊಗೊಂಡಿದ್ದಾನೆ, ಸಾಕಷ್ಟೇ. ಇನ್ನಾದರೂ ಆಗದೇ ಇದ್ರು it's okay.
Okay, big boss ನೋಡ್ತಾ ಇಲ್ಲ ಅಂತ ಹೇಳಿದ್ರಿ, ಕೆಲವು ಗ್ಲಿಮ್ಸ್ ಆದರೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುತ್ತೆ. ಸೊ ರಜತ್ ಗೇಮ್ ಏನಾದರೂ ಅಬ್ಸರ್ವ್ ಮಾಡಿದ್ರೆ ಅಟ್ಲೀಸ್ಟ್ ನನ್ನ ಫ್ರೆಂಡ್ಗೋಸ್ಕರ ಆದರೂ ನೋಡಬೇಕು ಅಂತ.
ಎಕ್ಸಾಕ್ಟ್ಲಿ. ಇವಾಗ ಅಕ್ಷತಾ ಏನಾದರೂ ಸ್ಟೋರಿಲಿ ಶೇರ್ ಮಾಡಿದಾಗ ಅಥವಾ ವಾಟ್ಸಪ್ ಸ್ಟೇಟಸ್ ಶೇರ್ ಮಾಡಿದಾಗ ನೋಡ್ತೀನಿ, ಅದು ನಂಗೆ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ನನಗೆ ಎಷ್ಟೊಂದು ಸಲ ಅನಿಸಿದೆ ನಾವು ಹೋಗಿದ್ರು ಈ ರೇಂಜಲ್ಲೇ ಇರ್ತಿತ್ತು ಅಂತ. ಯಾಕಂದರೆ ಇರೋ ಬರೋದೆಲ್ಲನೂ ಹೆಂಗೆ ಬೇಕಂಗೆ ಎಲ್ಲರನ್ನೂ ಉರ್ಸೋದು. So I I I am actually ಒಂದು ಲೇಡಿ ವರ್ಷನ್ ಆಫ್ ಹಿಮ್ ಅನ್ನೋ ಥರ ನನಗೆ ಅದು ಅನ್ಸುತ್ತೆ, ಅನಿಸ್ತಾ ಇತ್ತು ಅವಳ ಸ್ಟೇಟಸ್ ಎಲ್ಲ ನೋಡಿದಾಗ. I felt good. ಅವ್ನು ಏನು ಮೈಲೇಜ್ ತೊಗೊಂಡಿದ್ದಾನೆ ಅದು ನಂಗೆ ಖುಷಿ ಇದೆ.
ಓಕೆ ಓಕೆ ಸೊ ಅವರಿಗೆ ಸಪೋರ್ಟ್ ಮಾಡುವಂಥ ಒಂದು ವಿಡಿಯೋ ಕೂಡ ನೀವು ಶೇರ್ ಮಾಡಿದ್ರಿ, ವೋಟ್ ಮಾಡಿ ಹಾಗೆ ಹೀಗೆ ಅಂತ.
ಹೌದು ಹೌದು. ಹ್ಞೂ ಹ್ಞೂ
ಸೊ ಅದನ್ನು ನೋಡಿದಾಗ ಓಕೆ, ಇವರೆಲ್ಲ ರಜತ್ ಅವರ ಒಂದಷ್ಟು ಫ್ರೆಂಡ್ಸ್ ಗ್ಯಾಂಗು ಅಂತ ಹೇಳ್ತಿದ್ದಾರೆ, ಹಾಗೆ ಇನ್ನೊಂದಷ್ಟು ಜನ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಈ ಟೈಮಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ಅದು ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹರಿದಾಡ್ತಾ ಇದೆ, ರಜತ್ ಅವರಿಗೆ ಒಂದು ಹಳೆ ಗರ್ಲ್ ಫ್ರೆಂಡ್ ಇದ್ದಾರೆ ಅಂದ್ಬಿಟ್ಟು ಒಂದಷ್ಟು ಟ್ರೋಲ್ಸ್ಗಳು ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಅದು ಆ ಬಗ್ಗೆ ಇತ್ತೀಚೆಗೆ ಅವರ ವೈಫ್ ಅಕ್ಷತಾ ಅವರು ಕೂಡ ಈ ಬಗ್ಗೆ ಒಂದು ಮಾತನಾಡಿದರು.
ಓಕೆ.
ಸೊ ನೀವು ರಜತ್ನ ಯಾವಾಗಿಂದ ನೋಡ್ತಾ ಇದ್ದೀರಾ? ಗರ್ಲ್ ಫ್ರೆಂಡ್ ಅವ್ರಿಗೆ ಇದ್ರಾ ಇಲ್ಲ ಹಿಂಗೆ ಏನು ಅಂತ?
ಯಶವಂತ್, ಈ ಥರ ಒಂದು ನೆಗೆಟಿವ್ ವಿಷಯಗಳು ಅಥವಾ ಹಳೆಯದ ವಿಷಯಗಳೆಲ್ಲ ಯಾಕೆ ಈ ಇವಾಗಲೇ ಬರುತ್ತೆ, ಯಾಕೆ ಮುಂಚೆ ಬರಲ್ಲ, ಯಾಕೆ ಅವ್ರು ಒಂದು ಆ ರೀತಿಯ ಶೋಗೆ ಹೋದಾಗಲೇ ಬರುತ್ತೆ, ಅದು ನಂಗೆ ಗೊತ್ತಿಲ್ಲ. ಆ್ಯಂಡ್ ಯಾರಿಗೆ ಹಳೆ ಗರ್ಲ್ ಫ್ರೆಂಡ್ ಇರಲ್ಲ, ಯಾರಿಗಿರಲ್ಲ? ನಿಮ್ಗೆ ಎಕ್ಸ್ ಇಲ್ವಾ? ಇರ್ತಾರ ಇದರ ಇಲ್ವಾ?
ಇಲ್ಲ.
ಓಕೆ, ಅಲ್ಲ ಬೈ ಚಾನ್ಸ್ ಇವಾಗ ನೀವು ಯಾರನ್ನಾದ್ರೂ ಲವ್ ಮಾಡ್ತೀರಾ ಅಂತ ಅನ್ಕೊಳ್ಳಿ, ಅವ್ರು ಕೈ ಕೊಡ್ತಾರೆ, ನೆಕ್ಸ್ಟ್ ಯಾರನ್ನೋ ಮದುವೆ ಆಗಿರ್ತೀರಾ, ಆ ಟೈಮಲ್ಲಿ ನೀವು ಯಾವುದೋ ಒಂದು ಶೋಗೆ ಹೋಗಿರ್ತೀರಾ, ಆವಾಗ ನಿಮ್ಗೆ ಎಕ್ಸ್ ಇದ್ದಾರೆ ಅಂತಲೇ ಆಗುತ್ತಲ್ವಾ?
ಓಕೆ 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 ಹ್ಞೂ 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 but ಅದನ್ನ ಫೋಟೋಗಳು ಹಾಕೋದು, ಅದನ್ನ ಬೇರೆ ರೀತಿಯ ಪ್ರೊಜೆಕ್ಟ್ಗಳು ಮಾಡುವಂಥದ್ದು.
What is wrong in ex ಇದ್ದಾರೆ? ಎಕ್ಸಾಕ್ಟ್ಲಿ ಅಲ್ವಾ? ಇವಾಗ ಫಾರ್ ಎಕ್ಸಾಂಪಲ್ ನಾವು ಯಾರ ಜೊತೆನೋ ಕ್ಲೋಸ್ ಆಗಿದ್ದೀವಿ ಅಥವಾ ಒಂದು ಏನೋ ಒಂದು ಬಾಂಡಿಂಗಲ್ಲಿ ಇದ್ದೀವಿ ಅಂತಂದಾಗ ಆಬ್ವಿಯಸ್ಲಿ ನಾವು ಫೋಟೋಸ್ ತೆಕ್ಕೊಂಡಿರ್ತೀವಿ, ಅಥವಾ ಫ್ರೆಂಡ್ಶಿಪ್ಪಲ್ಲಿ ಇದ್ದಾಗಲೂ ಕೂಡ ನಾವು ಸೆಲ್ಫಿಗಳನ್ನ ತೊಗೊಂಡಿರ್ತೀವಿ. ಆ ಸೆಲ್ಫಿಗಳನ್ನ ನಾವು ಹೆಂಗೆಂಗೋ ಹಾಕ್ಬಿಟ್ಟು ಏನೇನೋ ಹೇಳಿದ್ರೆ ಖಂಡಿತವಾಗ್ಲೂ ನಾವು ಜನಕ್ಕೆ ನಂಬಿಕೆ ಹುಟ್ಟಿಸೋ ಥರ ಮಾಡಿದ್ರೆ ನಂಬೇ ನಂಬ್ತಾರೆ.
ಹ್ಞೂ ಹ್ಞೂ
But what I wanted to say is ಅದೆಲ್ಲ ಇದಕ್ಕೆ ಮ್ಯಾಟ್ರ್ ಆಗಲ್ಲ.
ಹ್ಞೂ ಹ್ಞೂ
What he played over there matters a lot. ಹ್ಞೂ
S, ಆದರೆ ಲಾಸ್ಟ್ ಟೈಮಲ್ಲಿ ಇಂಥ ಒಂದು ಲಾಸ್ಟ್ ಟೈಮಲ್ಲಿ ಒಂದು ನೆಗೆಟಿವ್ ಅನ್ನೋ ಒಂದು ಏನಾದರೂ ಬಂದ್ಬಿಟ್ರೆ ಇಮೇಜು, ಸೊ ಬರುವಂಥ ವೋಟಿಂಗ್ ಕಮ್ಮಿನ ಆಗುತ್ತಾ?
ಏನು ಆನ್ಸರ್ ಮಾಡಲಿ ಇದಕ್ಕೆ? ಆ್ಯಕ್ಚುಲಿ ನಾನು ವೋಟ್ ಮಾಡಿ ಅಂತ ಕ್ಲಿಪ್ಪಿಂಗ್ ಮಾಡಿದ್ದೀನಿ, ಬಟ್ ಅದು ಮಾಡ್ಬೇಕಾದ್ರೆ ನಂಗೆ ಅನಿಸ್ತಾ ಇತ್ತು ಮನಸ್ಸಲ್ಲಿ ಹೌ ಹೆಂಗೆ ಮ್ಯಾಟರ್ ಆಗುತ್ತಿದು ಅಂತ. Because I have not seen like ವೋಟಿಂಗಿಂದ ಯಾರು ಗೆದ್ದಿರೋದು ನಾನು ನೋಡಿಲ್ಲ.
hmm hmm
ಆ್ಯಂಡ್ ಎಲ್ಲೋ ಅವರು ಯಾರು ಯಾರು ಕೌಂಟ್ ಮಾಡ್ತಾಯಿದ್ದಾರೆ ವೋಟು? ಯಾರು ಕೌಂಟ್ ಮಾಡ್ತಿದ್ದಾರೆ ಹೇಳಿ? ಯಾರು ಕೌಂಟ್ ಮಾಡ್ತಿದ್ದಾರೆ?
ಅದೇ ಅದೇ ಪ್ರಶ್ನೆ ಆಗಿರುತ್ತೆ ಅಂತ ಪ್ರಶ್ನೆ ಆಗಿರುತ್ತೆ ಅಂತ.
ನನಗೂ ಗೊತ್ತಿಲ್ಲ. ಎಲ್ಲಿ ನೋಡಿದ್ರಿ ನೀವು? ಹಾಂ, I don't know, I don't believe in this.
ಹ್ಮ್
ನಾನು ಬಿಲೀವ್ ಮಾಡಲ್ಲ ವೋಟಿಂಗಿಂದ ಯಾರೋ ಗೆಲ್ತಾರೆ ಅಥವಾ ವೋಟಿಂಗಿಂದ ಏನೋ ಆಗುತ್ತೆ. ಕಣ್ ನನ್ನ ಇನ್ಸಿಡೆಂಟ್ ಆದಮೇಲಂತೂ ಅದನ್ನು ಬಿಲೀವ್ ಮಾಡೋಕ್ಕಾಗತ್ತಾ ಹೇಳಿ ನೀವೇನೆ? ಖಂಡಿತವಾಗ್ಲೂ ನಾನು ಬಿಲೀವ್ ಮಾಡಲ್ಲ.
ಓಕೆ, ಡನ್. ಸೊ ಇವಾಗ ಸುದೀಪ್ ಸರ್ ಮಾಡಲ್ಲ ಬಿಗ್ ಬಾಸ್ ಅಂತ ಒಂದು ಆಯಿತು, ಗೊತ್ತಿಲ್ಲ ಮುಂದಿನ ವರ್ಷ ಹೇಗೆ ಏನು ಅಂತ. ಅವರ ಒಂದು ರೀಪ್ಲೇಸ್ಮೆಂಟ್ ಯಾರು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಚರ್ಚೆ ಆಗ್ತಾನೆ ಇರುತ್ತೆ. ಸೊ ರೀಪ್ಲೇಸ್ಮೆಂಟ್ ಇದಾರ ಇಂಡಸ್ಟ್ರಿಲಿ? ಇದ್ರೆ ಯಾರು ಆಗ್ಬೋದು ನಿಮ್ಮ ಪ್ರಕಾರ?
ಶೋನೇ ಬೇಡ ಅನ್ಸುತ್ತೆ ನನಗೆ. ರೀಪ್ಲೇಸ್ಮೆಂಟ್ ಬಗ್ಗೆ ಹೇಗೆ ಹೇಳಿ?
ಶೋನೇ ಕ್ಯಾನ್ಸಲ್ ಮಾಡಬೇಕು ಅಂತ.
ಹೌದಲ್ವಾ? See, even I am a fan of follower of Bigg Boss season one, season two, Srujan Lokesh ಇದ್ದಂಥ ಸೀಸನ್ ಆಗಿರ್ಬೋದು, ಅನುಪಮ, ಅಲ್ಲೆಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿ ಸೀಸನಲ್ಲೂ ಒಂದಷ್ಟು ಜನ ಎಂಟರ್ಟೈನ್ ಮಾಡೋರಿದ್ರು. ಅರುಣ್ ಸಾಗರ್ ಸರ್ ಎಷ್ಟು ಕಂಟೆಂಟ್ ಕೊಟ್ಟಿದ್ದಾರೆ ಗೊತ್ತಾ? ಆ್ಯಂಡ್ ಅನುಶ್ರೀ ಅವ್ರು ಇದ್ದಂಥ ಸೀಸನಲ್ಲಿ ಸ್ಕೂಲ್ ಮಕ್ಳದ್ದು ಒಂದು ಟಾಸ್ಕ್ ಮಾಡ್ತಾರೆ, ಎಷ್ಟು ಕಾಮಿಡಿ ಕಂಟೆಂಟ್ ಬರ್ತಾಯಿತ್ತು. ಆ್ಯಂಡ್ ಸಿಂಗರ್ಸ್ ಯಾರಾದರೂ ಒಬ್ರು ಇದ್ದೇ ಇರ್ತಿದ್ರು, ಯಾವಾಗಲೂ ನಮ್ಗೆ ಎಂಟರ್ಟೈನ್ಮೆಂಟ್ ಸಿಗೋದು. ಈ ಈಗ ಬರ್ತಾ ಇರೋಂಥದ್ದು ಲಾಸ್ಟ್ ಮತ್ತು ಇದೆಲ್ಲ ಏನು ಎಂಟರ್ಟೈನ್ಮೆಂಟ್ ಅಂತ ಅನಿಸ್ತಿಲ್ಲ ನನಗೆ. That's why by chance ಅವರು ಸೀಸನ್ ಒನ್ ಅಥವಾ ಸೀಸನ್ ಟೂ ಥರ ಆ ಒಂದು ಪ್ಯಾರಾಮೀಟರ್ಸ್ ಇಟ್ಕೊಂಡು ಅಷ್ಟೇ ಹೆಲ್ತಿಯಾಗಿ ಮಾಡ್ತೀನಿ ಅಂತಂದರೆ ಮಾಡ್ಬೋದು. ಬಟ್ ಅಷ್ಟು ಹೆಲ್ತಿಯಾಗಿ ಮಾಡಿದ್ರೆ ಜನಗಳು ನೋಡಲ್ವಲ್ಲ, because people like toxicity and negativity. So I feel it is better there is no show.
Okay, ಈಗ ಬಿಗ್ ಬಾಸ್ ಬರ್ತಿದೆ ಅಂತ ಅಂದಾಗ ಆಲ್ಮೋಸ್ಟ್ ಎಲ್ಲ ಚಾನಲ್ಗಳು ಅದನ್ನು ಫಾಲೋ ಅಪ್ ಮಾಡ್ತಾ ಇರ್ತಾರೆ.
ಹ್ಞೂ
So number one T R P ಪಡ್ಕೊಳ್ಳುವಂಥದ್ದು. So ಹಾಗಾಗಿ ನಿಲ್ಲಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಈಗ ನೀವು ಹೇಳ್ತಾ ಇದ್ರೆ ನಿಲ್ಸಿದ್ರೆ ಬೆಟರ್ ಅಂತ, ಪ್ಯಾರಾಮೀಟರ್ ಹಿಂಗಿರಬೇಕು ಅಂತ ಹೇಳಿದ್ರೆ ನಿಮ್ಮ ಒಪಿನಿಯನ್.
ಹ್ಞೂ ಹ್ಞೂ ನನ್ನ ಒಪಿನಿಯನ್ ನನ್ನ ಒಪಿನಿಯನ್ ನನ್ನ ಪ್ರಕಾರ
ಎಸ್ ಎಸ್ ಪ್ಯಾರಾಮೀಟರ್ ಹಿಂಗಿರಬೇಕು ಅಂತ ಹೇಳ್ತಾ ಇದ್ರಿ. ಪ್ರತಿ ಸೀಸನಲ್ಲೂ ಕೂಡ ಹೈ ಟಿ ಆರ್ ಪಿ ಬರ್ತಾನೆ ಇರಬೇಕು. ಆಮೇಲೆ ಮೋಸ್ಟ್ ಸಕ್ಸಸ್ಫುಲ್ ಅಂತ ಅಂದರೆ ಟೆನ್. ಸೊ ಇವಾಗ ಹಿಂಗಾಗ್ತಾ ಇದೆ. ಇನ್ನೂ ಸಕ್ಸಸ್ಫುಲ್ ಆಗಬೇಕು ಅಂತಂದರೆ ಇನ್ನೂ ಪ್ಯಾ ಬೇರೆ ರೀತಿಯ ಒಂದಷ್ಟು ಅಳವಡಿಕೆ ಮಾಡ್ತಾರೆ, ಇಲ್ಲ ಪ್ಯಾರಾಮೀಟರ್ ಚೇಂಜ್ ಆಗುತ್ತೆ ಅಂತ ನಿಮ್ಮ ಪ್ರಕಾರ ಏನೇನು ಬತ್ತೆ ಬೇಕು?
ನನ್ನ ಪ್ರಕಾರ ಕಂಟೆಸ್ಟೆಂಟ್ ಬಂದು ಯಾರು ಮೂರು ತಿಂಗಳು ಆಡ್ತಾರೋ ಆ ಒಂದು ಟೋಟಲ್ ಅಮೌಂಟು ಯಾವುದಾದ್ರೂ ಬಡವರ ಟ್ರಸ್ಟಿಗೆ ಹೋಗುತ್ತೆ ಅಂತ ಇರಬೇಕು. ಆವಾಗ ಯಾರು ಆಡೋಕ್ಕೆ ಬರ್ತಾರೋ they are real contestants ಅಂತ. ರಿಯಾಲಿಟಿ ಶೋ ಆಗಿರೋದ್ರಿಂದ so you will get a real contestant. ಆಮೇಲೆ ಶೋನ ಒಂದಷ್ಟು ಭಾಗ ದುಡಿಮೆ ಏನಿದೆ ಅಂದರೆ ಲಾಭ ಏನಿದೆ ಅದು ಒಂದಷ್ಟು ಟ್ರಸ್ಟ್ಗಳಿಗೆ ಹೋಗುತ್ತಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಈಗ for example Appu sir Nandini add ಮಾಡ್ತಾಯಿದ್ರು, ಅದ್ರದ್ದು ಪೇಮೆಂಟ್ ಅವ್ರು ಒಂದು ಸ್ವಲ್ಪನೂ ಇಸ್ಕೊತಾ ಇರಲಿಲ್ಲ, ಅದು ಡೈರೆಕ್ಟ್ ಟ್ರಸ್ಟ್ಗಳಿಗೆ ಹೋಗ್ತಾಯಿತ್ತು. ಸೊ ಆ ರೀತಿ ಏನಾದರೂ ಆದರೆ ನಡೆಯುತ್ತಾ ಈ ರೀತಿ ಶೋ, ಅದನ್ನು ನೋಡಬೇಕು. ಆ್ಯಂಡ್ ಈ ಮೆಸೇಜ್ ಮಾಡ್ತಿದ್ದಾರಲ್ಲ ವೋಟಿಂಗ್, ಒಂದು ಮೆಸೇಜ್ಗೆ ತ್ರೀ ರುಪೀಸ್ ಏನೋ ಕಾಸ್ಟ್ ಆಗ್ತಿದೆ.
ಸೊ ಅದೇನಾದರೂ ಬಡವ್ರಿಗೆ ಹೋಗುತ್ತಾ? ಅದು ನೋಡಬೇಕಲ್ವಾ? ಸೊ ನನಗೇನು ಅನ್ಸುತ್ತೆ ಅಂತಂದರೆ, ಸೊಸೈಟಿಗೆ ಏನಾದರೂ ಯೂಸ್ ಆಗೋವಂಥದ್ದು ಅಥವಾ ಎಲ್ಲನೂ ಅಲ್ಲ. See, they have to do business, ಅದು ನನಗೂ ಗೊತ್ತು. ನಾನು ಒಂದು ಆರ್ಟಿಸ್ಟ್. ಇವಾಗ ಫಾರ್ ಎಕ್ಸಾಂಪಲ್ ನಾನು ಒಂದು ರೀಲ್ ಮಾಡಿದ್ರೆ ಇಷ್ಟು ರೀಚ್ ಆಗಬೇಕು ಅಥವಾ ಏನೋ ಒಂದು ಮೈಂಡಲ್ಲಿ ಇರುತ್ತೆ. But the thing is, part of it at least goes to a good work. ಅಥವಾ ಹಳೆ ಸೀಸನ್ಗಳ ಥರನೇ ಒಂದು ಎಂಟರ್ಟೈನ್ಮೆಂಟ್, ಇಂಟೆಲೆಕ್ಚುಯಲ್ ಎಂಟರ್ಟೈನ್ಮೆಂಟ್ ಅಥವಾ ಜನಕ್ಕೆ ಹೆಲ್ಪ್ ಆಗುವಂಥದ್ದು, ಒಳ್ಳೆ ಮೆಸೇಜ್ ಇರುವಂಥದ್ದು. ಯಾಕಂದರೆ ರಾತ್ರಿ ನೋಡಿ ಮಲ್ಗೋವಂಥ ಶೋ ಇದು. ಸೊ ಹಾಗಾಗಿ ಟಾಕ್ಸಿಸಿಟಿ ಇಲ್ಲದೆ, ನೆಗೆಟಿವ್ ನೆಗೆಟಿವಿಟಿ ಇಲ್ಲದೆ ಆ ಶೋಯಿಂದ ಒಂದಷ್ಟು ಜನಕ್ಕೆ ಯೂಸ್ ಆಗುತ್ತೆ ಬಡವರಿಗೆ ಅಂತಂದರೆ, ಆ ರೀತಿ ಪ್ಯಾರಾಮೀಟರ್ಸ್ ಇದ್ದರೆ it is good ಅಂತ. ಆಮೇಲೆ ಎಷ್ಟೊಂದು ಜನ ನಾನು ಬಿಗ್ ಬಾಸ್ ಬಗ್ಗೆ ಮಾತಾಡಿದಾಗಲೂ ನನಗೆ ನೆಗೆಟಿವ್ ಕಮೆಂಟ್ಸ್ ಬರೋದೇನಂತಂದರೆ, ಇವಳನ್ನ ಕರ್ಕೊಂಡಿಲ್ಲ ಅದಕ್ಕೆ ಮಾತಾಡ್ತಿದ್ದಾಳೆ ಅಂತ. ನಾನು ಸಾಯೋವರೆಗೂ ಬಿಗ್ ಬಾಸ್ ಬಗ್ಗೆ ಮಾತಾಡ್ತೀನಿ. Why? Because ಯಾಕೆ ಹೇಳ್ತಾ ಇದ್ದೀನಿ ಮಾತನ್ನ ಅಂತಂದರೆ, ನೆಗೆಟಿವ್ ಮಾತಾಡ್ತೀನಿ, ನನಗಾಗಿರೋದು ನೆಗೆಟಿವು.
ನೆಗೆಟಿವ್ ಆರ್ ಪಾಸಿಟಿವ್?
ಆ್ಯಂಡ್ ಆಲ್ಸೋ ಲೈಕ್ ನನಗೆ ಈ ಇನ್ಸಿಡೆಂಟ್ ಆದಮೇಲೆ ಅದರದ್ದು ಸತ್ಯ ಸತ್ಯತೆ ಸತ್ಯತೆಗಳು ಗೊತ್ತಾದಮೇಲೆ I have to speak. And ಇನ್ನೊಂದೇನಂತಂದರೆ, ನನಗಾಗಿರೋದು incident ನಾನು ಮಾತಾಡ್ತೀನಿ. ಇವಾಗ ಯಾರು ಕಮೆಂಟ್ ಸೆಕ್ಷನಲ್ಲಿ ಮಾಡ್ತಿದ್ದೀರಾ, ನಿಮಗೆ ಆ ಇನ್ಸಿಡೆಂಟ್ ಆಗಿಲ್ಲ, ಏನಾಗಿದೆ ಅನ್ನೋದು ನನಗೆ ಗೊತ್ತು. So I will speak. And ನನಗೆ ಅನ್ಯಾಯ ಆಗಿದೆ, ಇಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಇವಾಗ ನಿಮ್ಮ ಅಕ್ಕ ತಂಗಿರಿಗೇನೆ ಮನೇಲಿದ್ದವ್ರಿಗೆ ಸುಮ್ಮನೆ ಲಾಸ್ಟ್ ಕಂಟೆಸ್ಟೆಂಟ್ ಅಂತ ಕರೆಸ್ಬಿಟ್ಟು ಟೆಲಿಕಾಸ್ಟ್ ಆಗುತ್ತೆ ಅನ್ನೋದು ಹೇಳಿದೆ. ಸುಮ್ಮನೆ ನಮ್ಮನ್ನ ಆ ರೀತಿ ಒಂದು ಮಾಡಿದ್ದು ತಪ್ಪು. ಇಲ್ಲಿವರೆಗೂ ನನಗೇನು ಹೆಮ್ಮೆ ಇದೆ ಗೊತ್ತಾ, ಅಷ್ಟು ದೊಡ್ಡ ಶೋ ಅದು. ನಾನು ಯಾವುದೇ ರೀತಿಯ ಪೇಮೆಂಟ್ ಇಸ್ಕೊಳ್ದೆ ಬಿಟ್ಟಿ ಕಂಟೆಂಟ್ ಕೊಟ್ಟಿದ್ದೀನಿ ಅವ್ರಿಗೆ, ಅದೊಂದು ಹೆಮ್ಮೆ ನನಗಿದೆ. ಆ್ಯಂಡ್ ಈ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾರಲ್ಲ, ನನಗೆ ಆಲ್ಮೋಸ್ಟ್ ಹೆಲ್ತ್ ಚೆಕಪ್ಗೆ ಹದಿನೈದು ಸಾವಿರ ರೂಪಾಯಿ ಖರ್ಚಾಗಿದೆ. ಎಲ್ಲಿ ಹೆಲ್ತ್ ಎಲ್ಲಿ ಗೊತ್ತಾ ನಾನು ಹೆಲ್ತ್ ಚೆಕಪ್ ಮಾಡಿಸಿದ್ದು? ವೆಸ್ಟ್ ಆಫ್ ಕಾರ್ಡ್ ರೋಡಲ್ಲಿ. ಸೊ ನೀವು ಪಾಪ ವೋಟ್ ಮಾಡೋದಕ್ಕೆ ಮೂರು ಮೂರು ರೂಪಾಯಿ ಹಾಕ್ತಾಯಿದ್ದೀರಾ, ಹಾಗೆ ಎಲ್ಲರೂ ಒಂದೊಂದು ರೂಪಾಯಿ ಹಾಕ್ಬಿಟ್ಟು ಹದಿನೈದು ಸಾವಿರ ರೂಪಾಯಿ ಮಾಡಿಬಿಟ್ಟು ನಂಗೆ ಕೊಟ್ಬಿಡಿ, ಆಮೇಲೆ ಏನು ಬೇಕಾದ್ರೂ ಕಮೆಂಟ್ ಮಾಡ್ಕೊಳ್ಳಿ. ಆ್ಯಂಡ್ ನನಗಾದಂಥ ಒಂದು ಡಿಪ್ರೆಷನ್ ಇದೆಯಲ್ಲ one month, no one can pay for it. So ನೀವು ಕಮೆಂಟ್ ಮಾಡ್ತಾ ಇದ್ದೀರಾ ಅಂದರೆ ನಂಗೆ ಹದಿನೈದು ಸಾವಿರ ರೂಪಾಯಿ ತೀರಿಸ್ಬಿಟ್ಟು ಕಮೆಂಟ್ ಮಾಡಿ, because ನಾನು ಅದರಿಂದ ಪೇಮೆಂಟ್ ತೊಗೊಂಡಿಲ್ಲ, ನನ್ನ ಕಂಟೆಂಟ್ನ ಫ್ರೀಯಾಗಿ ತೊಗೊಂಡಿದ್ದಾರೆ. ಆ್ಯಂಡ್ ಆಲ್ಸೋ ಇನ್ನೊಂದು ಎಲ್ಲರ ಮೈಂಡಲ್ಲಿ ಬರುತ್ತೆ ಬರುತ್ತೆ ನೀವು ಹೋಗಿದ್ರೆ ಮಾತಾಡ್ತಿದ್ರ ಇದ್ರ ಬಗ್ಗೆ ಅಂತನೋ ಬರುತ್ತೆ. ನಾನು ಹೇಳೋದು ಹೋಗಿದ್ರೆ ಏನಾಗ್ತಿತ್ತು ಗೊತ್ತಾ, ನಾನು ಒಂದಷ್ಟು ಡೈರೆಕ್ಟಾಗಿ ಮಾತಾಡ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್ ರಜತ್ ಇದನ್ನಲ್ಲ, ಆ ಥರ ಇರ್ತಾ ಇದ್ದೆ ನಾನು, ಇರ್ಸ್ಕೋತಾ ಇದ್ರು. ನಾನು ಅಲ್ಲಿಂದ ಬಂದ ಮೇಲೆ ಇಂಟರ್ವ್ಯೂಲ್ಲಿ ಏನು ಹೇಳ್ತಾ ಇದ್ದೆ ಗೊತ್ತಾ, ನಾನು ಅಲ್ಲಿ ಆಟ ಆಡಿದ್ದೆ ಬಟ್ ಅವ್ರು ತೋರಿಸೇ ಇಲ್ಲ, ಇದೆಲ್ಲ ಕಟ್ ಮಾಡಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದೆ. ಯಾಕೆ ಹೇಳಿ? ನಾನು ಕಾಂಟ್ರಾಕ್ಟಿಗೆ ಸೈನ್ ಮಾಡಿರ್ತಿದ್ದೆ, ಇಷ್ಟು ಮುಕ್ತವಾಗಿ ನಾನು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಇದು ನೋಡಿ, ಇದು ಇದು ನನಗೆ ಟೀಮಿಂದ almost one year follow up ಮಾಡಿದ್ದಾರೆ, ಅಗ್ರಿಮೆಂಟ್ ಸೈನ್ ಮಾಡಿ ಸೈನ್ ಮಾಡಿ ಸೈನ್ ಮಾಡಿ ಅಂತ. ಏನಕ್ಕೆ ಅಂದರೆ ಲಾಸ್ಟ್ ಸೀಸನ್ ಅಲ್ಲ, ಟೆಂತ್ ಸೀಸನ್ ನಂದು.
ಇದು ಲಾಸ್ಟ್ ಸೀಸನ್ ಅಲ್ಲ? ಅದು ಟೆಂತ್.
ಹಾಂ, ಬಟ್ ನೋಡಿ ಡೇಟ್ ನೋಡಿ, October tenth two thousand twenty ತ್ರೀಯಲ್ಲಿ ನನ್ನ ಸೀಸನ್ ನಡೆದಿದ್ದು. But October two thousand twenty ಫೋರ್ವರೆಗೂ ನನ್ನ ಫಾಲೋ ಅಪ್ ಮಾಡಿದ್ದಾರೆ, ಅಗ್ರಿಮೆಂಟ್ ಸೈನ್ ಮಾಡಿ ಸೈನ್ ಮಾಡಿ ಅಂತ. ಏನಕ್ಕೆ ಅಂತಂದರೆ ಈ ರೀತಿ ಮಾಡಿದ್ರಲ್ಲ, that's all fine, at least give me my payment, at least ಈ ಥರ ಯೂಸ್ ಮಾಡ್ಕೊಂಡಿರೋದಕ್ಕೆ ಅಂತ ಕೇಳಿದಾಗ ಅವರು ನನಗೆ ಹಿಂದೆ ಬಿದ್ದಿರೋದು ಅಗ್ರಿಮೆಂಟ್ ಸೈನ್ ಮಾಡಿ ಅಂತ. ಸರಿ ಅಂದ್ಬಿಟ್ಟು ಅಗ್ರಿಮೆಂಟಲ್ಲಿ ಏನಿದೆ ಅಂತ ನೋಡಿದ್ರೆ ರಿಜೆಕ್ಷನ್ಗೆ ನನಗೆ ಮೊದಲೇ ಒಪ್ಪಿಗೆ ಇತ್ತು ಅಂತ ಇದೆ.